ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನು. ಕರ್ನಾಟಕದಾಗ ಬೆಳಗಾವ್ ಜಿಲ್ಲಾ ಭಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡಿಯವ್ವ. ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡ್ಸಾಲೆ ಬತ್ತದ ಕಣ್ಣ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಅಣ್ಣ ತಾಯಿವ್ವ. ನೋಡ್ತಾಯಿ, ಮಹಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಹಾಪುರ್, ಸುರಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು. ಧಾರವಾಡ ಸುದ್ದಿ ತೆಗದ್ರ ಬಾಯಾಗ ದೊಡ್ಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣಗ ಮೆಲಕ ಹಾಕಕ್ ಶುರು ಮಾಡ್ತಾರ ಯವ್ವ. ನೋಡಿಯವ್ವ, ಇನ್ನೊಂದು ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ಕನಸಗಿರಿ ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳ ನಡೆದ ಹಂಡಳ ಚೆಲ್ದಂಗ ಮಂಡಳಕ್ಕೊಂದು, ಮುಗೋದಕ್ಕೊಂದು, ಮನ್ಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡಂಬ್ರಿಕೊಪ್ಪ, ಲೋಕೂರು ಎಲ್ಲರೂ ಒಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿಯಣ್ಣೆ ನೋಡ್ದಂಗ ಆಕೈತವ್ವ. ದಿನಾ ಚಿಟ್ ಜೋಳದ ರೊಟ್ಟಿ ಸಾಲದಿಲ್ಲ ರಣತಾಯವ್ವ.
ಕನಸಗೇರಿ ಊರ ಚಂದ, ಸೌಕಾರ ಮಣಿ ಚಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ.
ಕಲಘಟಗಿ ತಾಲೂಕಿನ್ಯಾಗು ನಿಮ್ಮ ಕಳಬಳ್ಳಿ ಕಳಬಳ್ಳಿ ಭಾಳ ಐತಿವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ, ಸ್ವಸ್ತ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟಾಡ್ದ ಕಬ್ಬಿನ ಹೊರಿ ಹಂಗೆ ಎಲ್ಲಾರು ಬ್ಯಾರೆ ಆಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ. ಅದು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟಿ ಒಂದ ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ಅಣ್ಣತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮಣತನ ದೊಡ್ಡದೈತಿವ. ಜಿಲ್ಲಾಕ ದೊಡ್ಡ ಮಣತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನಹಿ ಪಿರಾದನಹಿ ಅಂತ ಮನಿಯಾಗ ಹೀರೋ ಹೊಂಡ, ಮಾರುತಿ ಕಾರು, ಬಾಗಲ್ ಮುಂದ್ ಮೊದಲು ನಾಯಿ ಸಾಕಿ ಅನ್ನಂತ ಇವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದು ಹೋಗಿ ನಾಯಿ ಕೈಯಾಗ ಸಿಕ್ಕ ನಾ ಅಪೋಸಿಟ್ ಆಗಿ ಊಟ ದೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಳಾಡ್ದಕ್ಕೆ ತೋಡ್ ಬಂದೀನಿ ಅಣ್ಣತಾಯವ್ವ.
ಕನಸಗೇರಿ ಊರ ಚಂದ, ಸೌಕಾರ ಮಣಿ ಚಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ, ಹೆಳವಾಗ ಬಂದಿವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ.
ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಕಳಬಳ್ಳಿ ಭಾಳ ಐತಿವ. ಜಿಲ್ಲಾಕ ದೊಡ್ಡ ಮನೆತನ, ಮುತ್ತು ಪೊಣಸ್ದಂಗ ಪಟಕದ ಪೌಣ್ಯಾರು, ಶರ್ತಿನಿ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟ್ಯಾಂಪು, ಟ್ಯಾಕ್ಟರು, ಬಸ್ ಸ್ಟ್ಯಾಂಡ್ ತಗೊಂಡು ಯಾಕೆವ ಈಗ ಬಂದ್ರಿ ಯವ್ವ? ಖಾನಾಪುರ್ ಗಾಡಿ ಬಂದ್ರು, ಬಾಗೇವಾಡಿ ಬಂದ್ರು, ಟೆಂಪೋಕ್ ಬಂದ್ರು, ಎಷ್ಟಿಗೆ ಬಂದ್ರು, ಆರಾಮಂದ್ರೆ ಎಲ್ಲಾರು. ಅವು ಕಡ್ಡೆ ಮೊಸರಾಗಿಲ್ಲ ಅಂತ ಹಡಲು ಭತ್ತ ತುಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡೆವೇನ್ ಹಡಲು, ಹೆಣ್ಣು ಹಡಲು, ಆರಾಮ್ ಮಾಡ್ದೇನ ಸೂಜರಿ ಮಾಡಿ ತೆಗದ್ರ ಮತ್ ಹೆಣ್ಣು ಹಡದ್ರ ಹಣ ಕೊಡು ಕೊಡು ಮತ್ತೆ ಯಾರಿಗಾರ ಪಾಟಿ ಗಿಟ್ರಿ ಭಾಳ ಕೆಟ್ಟ ಆದೀತ್ ಅಂತೇಳಿ ಗನ ಚಂದ ಮಾತಾಡ್ತಾರ ರಣತಾಯವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರು ಯವ್ವ. ನಿಮ್ಮ ಮಂದಿರು ಗುಡ್ಡದೆಲ್ಲವ್ವ ಮೈಲಾರ ಲಿಂಗಪ್ಪ ಯವ್ವ.
ನೋಡ್ತಾಯಿ ಈ ಮನ್ಯಾಗ ಹಿರಿಯತಿಲಿ ಅಂದ್ರ ದೊಡ್ಡ ಬಸಪ್ಪ ನೋಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನೋಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನೋಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನೋಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನೋಟ್ಲೆ ಇರುಬಸಪ್ಪ, ಇರುಬಸಪ್ಪ ನೋಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನೋಟ್ಲೆ ಸೆದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳ ಊರು ಬಿಟ್ಟು ಆದಾಗ ಇನ್ನೂ ಬಂದಿಲ್ಲ ರಣತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಅವ್ವ. ನೀ ಏನ ತುಂಬಿದ ಮನೆ ಪಡ್ಸಲ್ಲ ಕುಂತವ್ರು ನೆನಪು ತೆಗೆದು ಕಣ್ಣೀರ್ ಹಾಕಬೇಡಿಯವ್ವ. ಇಂದೆಲ್ಲ ನಾಳೆವ್ವ ಮಕ್ಕಳ ನೆನಪಾಗಿ ಬಂದ ಬರ್ತಾನ ರಣತಾಯವ್ವ. ಮ್ಯಾಗಿ ನೋಡಿ ಸಾವ್ಕಾರ ಅಂತ ಕಡೆ ಕಣಿಕೆ ಕೊಟ್ಟಾರೆ ಅವ್ವ, ತೆಳಗಿ ನೋಡಿ ಸಾವ್ಕಾರ ಒಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಿಕೆ ನೋಡಿ ಸಾವ್ಕಾರ ಒಂದ್ ಹಂಡೆ ಕೊಟ್ಟಾರು, ನಡಿ ನೋಡಿ ಸಾವ್ಕಾರ ಒಂದ್ ಗಿಂಡಿ ಕೊಟ್ಟಾರು. ನನ್ನ ಹೆಂಡ್ತಿನೂ ಚಂದ ಕಾಣುವಂಗೆ ಇಂಥ ಒಂದ್ ಹತ್ತು ಹದಿನೈದು ಅಂಗಿ ಕೊಟ್ಟ ಭಾಳ ಪುಣ್ಯ ಬರ್ತೈತಿ ರಣತಾಯವ್ವ. ಧನ್ಯವಾದಗಳು, ಧನ್ಯವಾದಗಳು, thank you.